ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಫಿಶ್ ಫ್ರೈ ಮಾಡ್ತಾಯಿದ್ದೇವೆ, ಬಂಗುಡೆ ಮೀನು ಫಿಶ್ ಫ್ರೈ. ಸೊ ಅದಕ್ಕೆ ಮೀನನ್ನು ಕ್ಲೀನ್ ಮಾಡಿ ತೊಳೆದು, ಸೊ ಸೈಡಲ್ಲೆಲ್ಲ ಸಣ್ಣದಾಗಿ ಸೈಡಲ್ಲೆಲ್ಲ ಕಟ್ ಮಾಡಿ, ಸೊ ಮಸಾಲೆ ಹಿಡಿಲಿಕ್ಕೋಸ್ಕರ ಎಲ್ಲ ತೊಳೆದು ಸೈಡಲ್ಲಿ ಇಟ್ಟಿದ್ದೇನೆ. ಸೊ ಅದಲ್ಲದೆ ಇವಾಗ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2ರಿಂದ 2.5 ಚಮಚ ಅಷ್ಟು ಹಾಕ್ಕೊಂಡಿದ್ದೇನೆ. ಫ್ರೈ ಮಾಡೋಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸೊ ಅದಲ್ಲದೆ ಹುಣಸೆಹಣ್ಣು ರಸ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟನ್ನು ನೆನೆಯಕ್ಕಿಟ್ಟಿರುವಂಥ ಹುಣಸೆಹಣ್ಣು ರಸ. ಸೊ ಅದರಲ್ಲಿ ನಿಮಗೆ ಎಷ್ಟು ಬೇಕಿದೆಯೋ ಅಷ್ಟನ್ನು ಹುಳಿಯನ್ನು ನೋಡಿ ಹಾಕ್ಕೊಳ್ಳಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹುಣಸೆಹಣ್ಣು ರಸ ಹಾಕಾಯಿತು. ಸೊ ಇದರ ಜೊತೆಗೇ ಒಂದು 5ರಿಂದ 6 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಸೊ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೇವೆ, 5ರಿಂದ 6 ಚಮಚ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೇವೆ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದನ್ನು ಒಂದು ಸ್ವಲ್ಪ ಮೀಡಿಯಮ್ ತೆಳುವಾಗಿರಬಾರ್ದು, ಗಟ್ಟಿಯಾಗಿರಬಾರ್ದು. ಸೊ ಆ ರೀತಿ ಕಲಸಿಟ್ಕೊಳ್ಬೇಕು ಮಸಾಲೆಯನ್ನು. ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಕೂಡ ಹಾಕ್ಕೊಂಡಿದ್ದೇನೆ. ಏನು ಫಿಶ್ ಫ್ರೈಗೆ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನು ಕೂಡ ಮಸಾಲೆನೂ ಕೂಡ ಹಾಕಿದ್ದೇನೆ ಫಿಶ್ಗೆ. ಸೊ 5ರಿಂದ 10 ನಿಮಿಷ ಚೆನ್ನಾಗಿ ಏನು ಒಂದು ಸ್ವಲ್ಪ ಹಾಗೆ ನೆನೆಯಕ್ಕೆ ಬಿಡಬೇಕು. ಆಗ ಚೆನ್ನಾಗಿ ಇನ್ನೂ ಮಸಾಲೆ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಸೊ ಅದಾದ ನಂತರ ನಾವು ಫ್ರೈ ಮಾಡ್ಕೊಳ್ಬೋದು. ಫಿಶ್ಗೆ ಇವಾಗ ನಾವೇನು ಮಸಾಲೆ ಎಲ್ಲ ಹಾಕಿ ನೆನೆಯಕ್ಕೆ ಬಿಟ್ಟಾಯಿತು ಒಂದು 5ರಿಂದ 10 ನಿಮಿಷ. ಸೊ ಬೇಕಿದ್ರೆ ಒಂದು ಹಾಫ್ ಆ್ಯನ್ ಅವರ್ವರೆಗೂ ಬಿಡ್ಬೋದು, ಅರ್ಧ ಗಂಟೆವರೆಗೂ. ಸೊ ಇವಾಗ ಫ್ರೈ ಕೂಡ ರೆಡಿ ಮಾಡ್ಕೊಳ್ಳೋಣ. ಸೊ ಈಸಿಯಾಗಿ ಮಾಡ್ಕೋಬೋದು. ನಾನು ಮಾಡಿರುವಂಥ ಮಸಾಲೆ ತುಂಬ ಈಸಿ ರೆಸಿಪಿ ಇದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಸೊ ಇವಾಗ ಮೀನು ಫ್ರೈ ಮಾಡಲಿಕ್ಕೆ ಏನು ತವಾ ಕಾಯ್ಲಿಕ್ಕೆ ಇಡೋಣ. ಇವಾಗ ತವಾ ಕಾಯ್ಲಿಕ್ಕೆ ಇಟ್ಟಿದ್ದೇವೆ. ಸೊ ಎಣ್ಣೆ ಹಾಕೊಳ್ಳೋಣ ಸ್ವಲ್ಪ. ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ ತವಾಗೆ. ಸೊ ಕಡಿಮೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ ತವಾ ಫ್ರೈ. ಎಣ್ಣೆ ಕೂಡ ಕಾದಿದೆ. ಈಗ ಸಿಮ್ಮೂರಿಯಲ್ಲಿ ಇಟ್ಕೊಂಡು ಮೀನನ್ನು ಹಾಕೊಳ್ಳೋಣ. ಯಾಕೆಂದರೆ ಜಾಸ್ತಿ ಉರಿಗೆ ಮಾಡಿದ್ರೆ ಏನಾಗುತ್ತೆ, ಮಸಾಲೆ ಎಲ್ಲ ಬೇಗ ಸೀದೋ ಸ್ಮೆಲ್ ಬರೋದು ಮತ್ತು ಚೆನ್ನಾಗಿ ಆಗೋದಿಲ್ಲ. ಸೊ ಸಿಮ್ಮೂರಿಯಲ್ಲೇ ಎಣ್ಣೆ ಕಾದಿರೋದಕ್ಕೆ ಮೀನು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಎಣ್ಣೆ ಮೀಡಿಯಮ್ ಉರಿಯಲ್ಲಿ ಕಾದಿರೋದ್ರಿಂದ ಮೀನು ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಉರಿ ಒಂದು ಸ್ವಲ್ಪ ಮೀಡಿಯಮ್ ಉರಿಯನ್ನೇ ಕೊಟ್ಕೊಳ್ಬೇಕು, ಜಾಸ್ತಿ ಕೊಡಬಾರ್ದು. ಸೊ ಮೀನು ಮಸಾಲೆ ಎಲ್ಲ ಚೆನ್ನಾಗಿದೆ, ಒಳಗಡೆ ಚೆನ್ನಾಗಿ ಬೇಯಬೇಕು. ಒಂದು 5 ನಿಮಿಷ, 5ರಿಂದ 10 ನಿಮಿಷ ಚೆನ್ನಾಗಿ ಸಿಮ್ಮುರಿಯಲ್ಲೇ ಬೇಯಿಸಬೇಕು ಮೀನು ಫ್ರೈದು. ಫಿಶ್ ಕೂಡ ಒಂದು ರೌಂಡ್ ಉಲ್ಟಾ ಮಾಡಿದ್ದೇವೆ. ಸೊ ಅದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಫಿಶ್ ಬೆಂದಿದೆ ಅಂತ ಗೊತ್ತಾಗಬೇಕು ಅಂದರೆ ಮೀನಿನ ಕಣ್ಣು ಬಿಳಿ ಬಂದಿದೆ ನೋಡಿ. ಸೊ ಅದು ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಫ್ರೈ ಆಗಿ ಚೆನ್ನಾಗಿ ಬೆಂದಿದೆ ಅಂತ. ಸೊ ಇನ್ನೊಂದು ರೌಂಡ್ ಸ್ವಲ್ಪ ಚೆನ್ನಾಗಿ ಇದು ಸ್ವಲ್ಪ ಫ್ರೈ ಆಗ್ತಾಯಿದ್ರೆ ಫಿಶ್ಶು ಕೂಡ ಬೇಗ ರೆಡಿ ಆಗ್ತಾಯಿದೆ. ರುಚಿಯಾದ ಫಿಶ್ ಫ್ರೈ ಕೂಡ ರೆಡಿಯಾಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೊ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.